ಶ್ರೀರಾಮ ಮರ್ಯಾದೆ ಪುರುಷೋತ್ತಮ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ಅವನ ಮಾರ್ಗ ಸತ್ಯದ ಮಾರ್ಗ, ಅವನ ಮಾತು ವೇದವಾಕ್ಯ. ಅವನೇ ಶ್ರೀಮನ್ ನಾರಾಯಣ, ಲೋಕ ಕಲ್ಯಾಣಕ್ಕಾಗಿ ಅವತರಿಸಿದ ಭಗವಂತ. ಅವನನ್ನ ನೋಡಲೇಬೇಕೆಂದು ಜೀವ ಹಿಡಿದುಕೊಂಡು ಬಹುಕಾಲ ಆಕೆ ಕಾದಿದ್ದಳು. ಜೀವಿತ ಕಾಲವನ್ನೆಲ್ಲ ರಾಮನ ದರ್ಶನಕ್ಕಾಗಿಯೇ ಕಳೆದಿದ್ದಳು. ಅದನ್ನ ತಿಳಿದುಕೊಳ್ಳೋ ಮುನ್ನ ನೀವಿನ್ನು ನಮ್ಮ vedasamskruti ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹೌದು, ಅವನ ಹೆಸರಲ್ಲೇ ಪ್ರತಿಯೊಂದು ಕ್ಷಣವನ್ನ ಕಳೆದವಳು. ತನ್ನ ಪ್ರತಿ ಉಸಿರಲ್ಲೂ ಶ್ರೀರಾಮನ ನಾಮವನ್ನ ಜಪಿಸಿದವಳು ಅವಳೇ ಶಬರಿ. ಶಬರಿಯ ನಿಜವಾದ ಹೆಸರು ಶ್ರಮನ. ಕೀಳಜಾತಿಯ ಬುಡಕಟ್ಟು ಜನಾಂಗಕ್ಕೆ ಸೇರಿದಾಕೆ. ಶಬರಿ ಅನ್ನೋ ಹೆಸರು ಆಕೆ ಜನಿಸಿದ ಬುಡಕಟ್ಟು ಜನಾಂಗದಲ್ಲಿ ಇಟ್ಟಿತ್ತು. ಇದರಿಂದಲೇ ಆಕೆ ತುಂಬಾ ಜನಪ್ರಿಯಳಾದವಳು. ಶ್ರಮನ ಬಾಲ್ಯದಿಂದಲೇ ರಾಮನ ಪೂಜೆ ಮತ್ತು ಭಜನೆ ಹಾಡುವುದರಲ್ಲೇ ಹೆಚ್ಚು ವ್ಯಸ್ತವಾಗಿದ್ದವಳು. ರಾಮನಾಮ ಜಪಿಸುತ್ತಾ ರಾಮದೇವರ ಗುಣಗಾನ ಮಾಡುತ್ತಲೇ ಆಕೆ ಸಮಯವನ್ನ ಕಳೆಯುತ್ತಿದ್ಲು. ಹದಿಹರೆಯಕ್ಕೆ ಬರುತ್ತಿದ್ದಂತೆ ಆಕೆಗೆ ಮದುವೆ ಮಾಡಿಸಲಾಯಿತು. ಆದರೆ ವಿಧಿಯ ಆಟ, ಆಕೆಯ ಪತಿ ರಾಕ್ಷಸ ಸ್ವಭಾವದವನಾಗಿದ್ದ. ಶ್ರಮನ ವಿನಯಶೀಲ ಸ್ವಭಾವದವಳಾಗಿದ್ದು. ಆದರೆ ಪತಿ ಇದಕ್ಕೆ ತದ್ವಿರುದ್ಧವಾಗಿದ್ದ. ಅಷ್ಟೇ ಅಲ್ಲ, ಆತನಲ್ಲಿ ಎಲ್ಲ ರೀತಿಯ ದುರಭ್ಯಾಸಗಳಿದ್ದುವು. ಅನಾರೋಗ್ಯಕ ಸಾಮಾಜಿಕ ಚಟುವಟಿಕೆಗಳಿಂದ ಅವನ ಮನಸ್ಸು ತುಂಬಿ ಹೋಗಿತ್ತು. ಆತ ಜನರಿಗೂ ಕೂಡ ಹಿಂಸೆ ನೀಡ್ತಿದ್ದ. ಇದರಿಂದ ಶ್ರಮನ ಅವನಿಂದ ದೂರವಾದ್ಲು. ಗಂಡಿಲ್ಲದ ಹೆಣ್ಣನ್ನ ಆ ಸಮಯದಲ್ಲಿ ತುಂಬಾ ಕೀಳಾಗಿ ಪರಿಗಣಿಸಲಾಗ್ತಿತ್ತು. ಇದರಿಂದ ಆಕೆಯ ಜೀವನ ತುಂಬಾ ಸಮಸ್ಯೆಯಲ್ಲಿ ಸಿಲುಕಿಕೊಂಡಿತು. ಪತಿಯ ದುಷ್ಟ ಬುದ್ಧಿಯಿಂದ ಬೇಸತ್ತ ಶ್ರಮನ ಆತನಿಂದ ದೂರವಾಗಿ ಸುಖ ಸಂತೋಷ ಸಂಸಾರವೆಂಬ ಭೌತಿಕ ಜಗತ್ತನ್ನೇ ಬಿಡಲು ತೀರ್ಮಾನ ಮಾಡ್ತಾಳೆ. ಎಲ್ಲಿ ನಿತ್ಯ ರಾಮನಾಮ ಕೇಳಿ ಬರುತ್ತೋ, ಎಲ್ಲಿ ರಾಮನ ಭಕ್ತರು ನೆಲೆಸಿರ್ತಾರೋ ಅಲ್ಲಿಗೆ ಹೋಗುವ ನಿರ್ಧಾರ ಮಾಡ್ತಾಳೆ.
ತನ್ನಂತೆ ರಾಮದೇವರ ಭಕ್ತರಿರುವಂತಹ ಆಶ್ರಮವನ್ನ ಹುಡುಕೋಕೆ ಶುರು ಮಾಡ್ತಾಳೆ. ಶ್ರಮನ ಹುಡುಕುತ್ತಾ ಹುಡುಕುತ್ತಾ ಮಾತಂಗ ಪರ್ವತದಲ್ಲಿರುವ ಮಾತಂಗ ಋಷಿಗಳ ಆಶ್ರಮಕ್ಕೆ ಬರ್ತಾಳೆ. ಆಶ್ರಮವನ್ನ ನೋಡಿದ ಶ್ರಮನ ಒಳಗೆ ಪ್ರವೇಶ ಮಾಡ್ತಾಳೆ. ಆದರೆ ಅವಳಿಗೆ ಇಲ್ಲೂ ಕೂಡ ಅಡೆತಡೆಗಳು ಇರುತ್ತವೆ ಅಂತ ಅವಳು ನಿರೀಕ್ಷಿಸಿರಲಿಲ್ಲ. ದೇವರನ್ನ ಒಲಿಸಿಕೊಳ್ಳುವ ಮೊದಲು, ದೇವರನ್ನ ಕಾಣಬೇಕಾದರೆ ಮೊದಲು ಭಕ್ತರು ಅಡೆತಡೆಗಳನ್ನು ಎದುರಿಸಬೇಕಾಗುತ್ತೆ ಅನ್ನೋ ಮಾತನ್ನ ಇಲ್ಲಿ ನಿಜವಾಗಿ ವಿಧಿ ತೋರಿಸಿತ್ತು. ದೇವರ ದರ್ಶನವನ್ನ ಪಡೆಯೋಕೆ ಶ್ರಮನೆಗೆ ಮಾತಂಗ ಋಷಿಗಳ ಶಿಷ್ಯರು ಅವಕಾಶ ನೀಡೋದಿಲ್ಲ. ಆಕೆ ಕೀಳ ಜಾತಿಯವಳೆಂದು ಹೀಯಾಳಿಸ್ತಾರೆ. ಇದರಿಂದ ಗಾಢವಾಗಿ ಶ್ರಮನೆಗೆ ನೋವಾಗಿ ಆಕೆ ಏನು ಮಾಡೋದಕ್ಕೆ ತೋಚದೆ ಆಶ್ರಮದ ಹೊರಗೆ ಕುಳಿತು ಬಿಡ್ತಾಳೆ. ತಪೋನಿರತರಾಗಿದ್ದ ಮಾತಂಗ ಋಷಿಗಳು ಶ್ರಮನ ಆಶ್ರಮದ ಹೊರಗೆ ಕುಳಿತಿರುವುದರ ಬಗ್ಗೆ ತಮ್ಮ ದಿವ್ಯದೃಷ್ಟಿಯಿಂದಲೇ ತಿಳಿದುಕೊಳ್ತಾರೆ. ಆಕೆಯಲ್ಲಿಗೆ ಬಂದಿರುವ ಕಾರಣವನ್ನ ಅವಳಿಂದಲೇ ಪ್ರಕಟ ಮಾಡಿಸ್ತಾರೆ. ಶ್ರಮನ, ರಾಮದೇವರೇ ನನ್ನ ಜೀವನ, ಅವರ ಮೇಲೆ ಇರುವ ಪ್ರೀತಿಯಿಂದ ನನ್ನ ಮುಂದಿನ ಜೀವನವನ್ನ ರಾಮನಿಗಾಗಿಯೇ ಮುಡಿಪಾಗಿಡುವೆ ಎಂಬ ಭಕ್ತಿಯ ಮಾತುಗಳನ್ನು ಹೇಳ್ತಾಳೆ. ಬಾಲ್ಯದಿಂದಲೇ ರಾಮನ ಬಗ್ಗೆ ಅಪಾರ ಪ್ರೀತಿ ಹಾಗೂ ಭಕ್ತಿಯನ್ನ ಇಟ್ಟುಕೊಂಡಿದ್ದ ಶ್ರಮಣೆಯ ಬಗ್ಗೆ ತಿಳಿದುಕೊಂಡು ಮಾತಂಗ ಋಷಿಗಳು ಆಕೆಯನ್ನ ತನ್ನ ಆಶ್ರಮದಲ್ಲಿ ಸೇರಿಸಿಕೊಳ್ತಾರೆ. ಅಷ್ಟೇ ಅಲ್ಲ, ಆಕೆಯನ್ನ ತಮ್ಮ ಶಿಷ್ಯೆಯಾಗಿ ಸ್ವೀಕರಿಸ್ತಾರೆ. ಶ್ರಮಣೆಗೆ ರಾಮನ ಮೇಲೆ ಅದೆಷ್ಟು ಭಕ್ತಿ ಇತ್ತೆಂದರೆ ಪ್ರತಿನಿತ್ಯ ಹಣ್ಣುಗಳನ್ನು ತಂದು ರಾಮನಿಗಾಗಿ ಶೇಖರಿಸಿಡ್ತಿದ್ಲು. ಆಕೆ ಆಶ್ರಮದಲ್ಲಿ ಉಳಿಯಲು ಬಹುದೊಡ್ಡ ಕಾರಣವೇ ರಾಮದೇವರನ್ನ ಭೇಟಿಯಾಗೋದು. ಮಾತಂಗ ಋಷಿಗಳ ಮಾತುಗಳು ಅವಳಲ್ಲಿ ಧೈರ್ಯವನ್ನು ಹೆಚ್ಚಿಸಿತ್ತು. ಅಷ್ಟೇ ಅಲ್ಲ, ಖಂಡಿತವಾಗಿಯೂ ನೀನು ಒಂದಲ್ಲ ಒಂದು ದಿನ ರಾಮನ ದರ್ಶನವನ್ನ ಪಡಿತೀಯ ಅನ್ನೋದನ್ನ ಮಾತಂಗ ಋಷಿಗಳು ಶ್ರಮನೆಗೆ ತಿಳಿಸ್ತಾರೆ. ಮುಂದೊಂದು ದಿನ ಋಷಿಗಳು ಹೇಳಿದಂತೆ ಆ ಕಾಲ ಕೂಡಿ ಬಂದಿತ್ತು. ವನವಾಸದಲ್ಲಿದ್ದ ರಾಮ ಲಕ್ಷ್ಮಣರು ಚಿತ್ರಕೂಟ ಬೆಟ್ಟದಲ್ಲಿ ವಿಶ್ರಾಂತಿ ಪಡೆಯೋದಕ್ಕೆ ತೆರಳುತ್ತಾರೆ. ಅದೇ ಬೆಟ್ಟದಲ್ಲಿ ಆವತ್ತು ಶಬರಿ ಕೂಡ ನೆಲೆಸಿದ್ಲು. ಆವತ್ತು ಅವಳ ಕನಸುಗಳೆಲ್ಲ ನನಸಾಗಿತ್ತು. ಆಕೆಯ ಕಣ್ಣೆದುರಲ್ಲಿ ರಾಮದೇವರನ್ನು ನೋಡಿದ ಆಕೆಗೆ ಮಾತುಗಳೆಲ್ಲ ಮೌನವಾಗಿತ್ತು. ಕೆನ್ನೆಗಳ ಮೇಲೆ ಆನಂದ ಬಾಷ್ಪ ಹರಿದು ಬಂದಿತ್ತು. ಆಕೆ ಜೀವನದಲ್ಲಿ ತಾನು ಇಟ್ಟುಕೊಂಡಿದ್ದ ಗುರಿಯನ್ನ ಈಡೇರಿಸಿಕೊಂಡಿದ್ದಳು. ಆ ಗುರಿಯು ಅಷ್ಟು ಸುಲಭವಾಗಿರಲಿಲ್ಲ. ಶ್ರೀರಾಮ ಇಂದು ಬಂದಾನೋ ನಾಳೆ ಬಂದಾನೋ ಎಂಬ ನಿರೀಕ್ಷೆಯಲ್ಲಿದ್ದ ಶ್ರಮನೆಗೆ ಆವತ್ತು ಅವಳ ಜೀವನ ಸಾರ್ಥಕವಾಗಿತ್ತು.
ತನ್ನ ವೃದ್ಧಾಪ್ಯದ ಕೊನೆಯಗಾಲದಲ್ಲೂ ಅವಳ ಮನಸ್ಸು ರಾಮನಿಗಾಗಿ ಹಾತೊರೆಯುತ್ತಿದ್ದ ಕಾರಣ ಆವತ್ತು ಅವಳಿಗೆ ರಾಮನ ದರ್ಶನವಾಗಿತ್ತು. ಶ್ರೀರಾಮನಿಗೆ ತಾನು ನೀಡಿದ ಹಣ್ಣುಗಳು ಹುಳಿಯಾಗಿರಬಾರದೆಂದು ತಾನು ಮೊದಲು ತಿಂದು ಬಳಿಕ ರಾಮನಿಗೆ ನೀಡ್ತಾಳೆ. ಶ್ರೀರಾಮನಿಗೆ ರುಚಿಯಾದ ಹಣ್ಣುಗಳನ್ನು ಅಷ್ಟೇ ನೀಡಬೇಕು ಎಂಬ ಅವಳ ಉದ್ದೇಶವಾಗಿತ್ತೇ ವಿನಃ ತಾನು ಕಚ್ಚಿದ್ದು ಎಂಜಲವಾಗುವುದು ಎಂಬ ಯೋಚನೆಯೂ ಕೂಡ ಇರಲಿಲ್ಲ ಆ ಮುಗ್ಧೆ ಭಕ್ತೆ ಶ್ರಮನೆಗೆ. ದೇವರಿಗೆ ನಾವು ತಯಾರಿಸಿದ ಮೊದಲ ಆಹಾರವನ್ನು ಅರ್ಪಿಸಬೇಕು, ಇಲ್ಲವಾದಲ್ಲಿ ದೇವರು ನಮಗೆ ಆಶೀರ್ವದಿಸೋದಿಲ್ಲ ಎಂದು ನಂಬಿಕೊಂಡು ಬಂದಿದ್ದೇವೆ. ಆದರೆ ಆವತ್ತು ಶಬರಿ ನೀಡಿದ್ದ ಹಣ್ಣುಗಳೇ ರಾಮದೇವರ ಮನಗೆಲ್ಲಲು ನೆರವಾಯಿತು. ತುಂಬ ಮುಗ್ಧೆಯಾಗಿ ಅಪಾರ ಭಕ್ತಿಯನ್ನ ಹೊಂದಿದ್ದ ಶ್ರಮಣಳನ್ನು ಇಂದು ಜನರು ರಾಮನ ಪರಮಭಕ್ತೆ ಎಂದು ನೆನಪಿಸಿಕೊಳ್ತಾರೆ. ಪ್ರತಿ ವರ್ಷವೂ ಆಕೆಯ ಜನ್ಮದಿನವನ್ನ ಫಾಲ್ಗುಣಿ ಮಾಸದಲ್ಲಿ ಬರುವಂತಹ ಕೃಷ್ಣ ಪಕ್ಷದ ಸಪ್ತಮಿ ತಿಥಿಯಂದು ಶಬರಿ ಜಯಂತಿಯಾಗಿ ಆಚರಿಸಲಾಗುತ್ತೆ. ಇದು ಸ್ನೇಹಿತರೆ, ಶ್ರೀರಾಮನ ಪರಮಭಕ್ತೆ ಶಬರಿಯ ಭಕ್ತಿಯ ಕತೆ. ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.